ಸರ್, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮಾಗಡಿ ಗಡಿ ಮತ್ತು ನೆಲಮಂಗಲ ಗಡಿನ ಅಧಿಕಾರಿಗಳು ಬಂದು ಸ್ಥಳ ವೀಕ್ಷಣೆ ಮಾಡಿಕೊಂಡು ಹೋಗಿದ್ದಾರೆ.
ಹಾಂ
ಅಧಿಕೃತವಾಗಿ ಏನಾದರೂ ಇಲ್ಲ ಆದರೆ ತಮ್ಮ ಅಭಿಪ್ರಾಯ?
ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರ ಮೂರು ಸ್ಥಳಗಳನ್ನು ಇವರು ಗುರುತಿಸಿ ಶಾರ್ಟ್ ಲಿಸ್ಟ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾಗರಿಕ ವಿಮಾನಯಾನ ಇಲಾಖೆಗೆ ಇವರು ಕಡತವನ್ನು ಕೊಟ್ಟಿದ್ದಾರೆ. ಅಲ್ಲಿಂದ ಅಧಿಕಾರಿಗಳು, ಕೇಂದ್ರ ಸರ್ಕಾರದಿಂದ ಅಧಿಕಾರಿಗಳು ಬಂದು ಯಾವುದು ತಾಂತ್ರಿಕವಾಗಿ ಸರಿ ಇದೆ, ಕಾನೂನಾತ್ಮಕವಾಗಿ ಸರಿ ಇದೆ, ಈ ಎಲ್ಲ ಅಂಶಗಳು ಕೂಡ ಅವರು ನೋಡ್ಕೊಂಡು ಅಂತಿಮವಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಜೊತೆ ಮಾತಾಡಿ ತೀರ್ಮಾನವನ್ನು ಮಾಡ್ತಾರೆ. ಇದು ನನ್ನ ಕ್ಷೇತ್ರದಲ್ಲಾಗಬೇಕು ಅನ್ನುವಂಥ ರಾಜಕೀಯವಾಗಿ ತೆಗೆದುಕೊಳ್ಳುವಂಥ ನಿರ್ಧಾರ ಅಲ್ಲ ಇದು. ಹಾಗಾಗಿ ಯಾರಾದರೂ ಒಬ್ಬರು ನಮ್ಮ ಕ್ಷೇತ್ರಕ್ಕೆ ನಮ್ಮೂರಿಗೆ ತಗೊಂಡು ಹೋಗ್ಬಿಡ್ತೀನಿ ಅಂತ ಹೇಳೋದಕ್ಕೆ ಇದು ಸಾಧ್ಯ ಇಲ್ಲ. ಇದು ಕೇಂದ್ರ ಸರ್ಕಾರ ಈ ರೀತಿಯಲ್ಲಿ ಸರ್ಕಾರವನ್ನು ಅವರು ಆಡಳಿತ ಮಾಡೋದಿಲ್ಲ. ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿಗಳಾಗಿರೋವರೆಗೂ ಕೂಡ ಇದನ್ನು ತಾಂತ್ರಿಕತೆಯಿಂದ ಯಾವುದು ಯೋಗ್ಯವಾಗಿದೆ, ಕಾನೂನಾತ್ಮಕವಾಗಿ ಯಾವುದು ಯೋಗ್ಯವಾಗಿದೆ, ಹೆಚ್ಚು ಜನರಿಗೆ ಎಲ್ಲಿ ವಿಮಾನ ನಿಲ್ದಾಣ ಆದರೆ ಹೆಚ್ಚು ಜನರಿಗೆ ಎಲ್ಲಿ ಅನುಕೂಲ ಆಗ್ತದೆ ಅಂಥ ಒಂದು ಯೋಗ್ಯವಾದಂಥ ಸ್ಥಳವನ್ನು ಆಯ್ಕೆ ಮಾಡಿ ನಾವು ಮಂಜೂರಾತಿಯನ್ನು ಮಾಡ್ತೀವಿ.
ಮತ್ತು ಸರ್, ಸೋಲೂರು ಹೋಬಳಿಯನ್ನು ನೆಲಮಂಗಲಕ್ಕೆ ಸೇರಿಸುವ ವಿಚಾರವಾಗಿ ಇಬ್ಬರು ಶಾಸಕರು ಕಿತ್ತಾಟ ಮಾಡ್ತಾ ಇದ್ದಾರೆ.
ಈಗಾಗಲೇ
ಮಾಗಡಿ ಶಾಸಕರು ಮತ್ತು ನೆಲಮಂಗಲ ಶಾಸಕರು ಇಬ್ಬರು ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ಈ ವಿಚಾರವಾಗಿ ತಾವೇನು ಹೇಳ್ತೀರಾ ಸರ್?
ಈಗಾಗಲೇ ನೋಡಿ, ಕ್ಷೇತ್ರ ಒಂದು ಹೋಬಳಿಯಲ್ಲಿ ಸೇರುತ್ತೆ, ರೆವಿನ್ಯೂ ಅಂದರೆ ಕಂದಾಯ ತಾಲೂಕಿಗೆ ಇನ್ನೊಂದು ಅದೇ ಹೋಬಳಿ ಅದಕ್ಕೆ ಸೇರುತ್ತೆ.
ಹೌದು.
ಹಂಗೆ ಸೇರಿದಾಗ ಅಲ್ಲಿನ ಜನರಿಗೆ ಭಾಳಷ್ಟು ತೊಂದರೆ ಆಗಿದೆ.
ತೊಂದರೆ.
ಇದೇನು ರಾಜಕೀಯದ ಉದ್ದೇಶ ಅಲ್ಲ, ಅಥವಾ ರಾಜಕೀಯವಾಗಿ ಒಬ್ಬರು ನಾನು ಇವ್ರಿಗಿನ್ನ ಹೆಚ್ಚು ಅಂಕ ತಗೊಂಡಿದ್ದೀನಿ ಅಂತ ಹೋರಾಟ ಅಲ್ಲ ಇದು. It is not a competition. ಜನಸಾಮಾನ್ಯರಿಗೆ ಒಳ್ಳೆಯದಾಗೋದು ಇವರು ಮಾಗಡಿ ತಾಲೂಕಿನಲ್ಲಿದ್ದರೆ ಸೋಲೂರು ಹೋಬಳಿಯ ಜನರಿಗೆ ಒಳ್ಳೇದಾಗುತ್ತಾ, ಅಥವಾ ನೆಲಮಂಗಲದಲ್ಲಿ ಇವರಿಗೆ ಸೇರ್ಪಡೆ ಆದರೆ ಇವರಿಗೆ ಹೆಚ್ಚು ಅನುಕೂಲ ಇದೆಯಾ ಅಂತ ಇವರು ಯೋಚನೆ ಮಾಡಬೇಕು. ನಾನೀಗಾಗಲೇ ಬರೆದಿದ್ದೀನಿ, ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರಿಸಿದರೆ ಹೆಚ್ಚು ಜನರಿಗೆ ಇದರಿಂದ ಲಾಭ ಇದೆ ಅನ್ನೋ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಇದಕ್ಕೆ ಹೋರಾಟನೂ ಮಾಡೋಣ ಅವಶ್ಯಕತೆ ಇದ್ದರೆ. ಕಂದಾಯ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು ಇದರ ಕಡೆ ಗಮನವಹಿಸಿ ಹೆಚ್ಚು ಜನರಿಗೆ ಅವಕಾಶ ಆಗುವಂಥದ್ದು, ಹೆಚ್ಚಿನ ಜನರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ತೀರ್ಮಾನವನ್ನು ತಗೋಬೇಕು ಅಂತೇಳಿ ನಾನು ನಮ್ಮ ಸೋಲೂರು ಹೋಬಳಿಯ ಜನರ ಪರವಾಗಿ ಆಗ್ರಹ ಮಾಡ್ತೇನೆ.
ಸರ್.
ಎಲ್ಲ
ಇಲ್ಲೇ ಇದಾರಣ್ಣ.
ಇವತ್ತು ಮಾಗಡಿ ತಾಲೂಕು ಸೋಲೂರು ಹೋಬಳಿಯಲ್ಲಿ ತುಪ್ಪದಳ್ಳಿ ತುಪ್ಪದಳ್ಳಿ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನನ್ನ ಜೊತೆಯಲ್ಲಿ ಆಗಮಿಸಿರುವ ಎಲ್ಲ ಹಿರಿಯ ನಾಯಕರೇ, ಜಿಲ್ಲಾಧ್ಯಕ್ಷರು, ನಮ್ಮ ವಿಧಾನಸಭಾ ಅಭ್ಯರ್ಥಿಗಳು, ಇನ್ನು ಅನೇಕ ಮುಖಂಡರು ನನ್ನ ಜೊತೆಯಲ್ಲಿ ಬಂದಿದ್ದೀರಿ. ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿಮ್ಮ ಗ್ರಾಮಕ್ಕೆ ಇವತ್ತು ಸಂಸತ್ ಸದಸ್ಯರ ಪ್ರದೇಶ ಅಭಿವೃದ್ಧಿಯ ಅನುದಾನದಿಂದ ಇಲ್ಲಿ ಹಾಕಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರ ಹಾರೈಕೆ, ಒತ್ತಾಸೆ ಮತ್ತು ಕಳೆದ ಎರಡು ವರ್ಷಗಳಿಂದ ಇದನ್ನು ಒಂದು ದೊಡ್ಡ ಆಂದೋಲನವನ್ನಾಗಿ ಇವತ್ತು ಜಲ್ ಜೀವನ್ ಮಿಷನ್ ಯೋಜನೆ ಮೂಲಕ ಮನೆ ಮನೆಗೆ, ಈ ದೇಶದ ಪ್ರತಿಯೊಂದು ಬಡವರ ಮನೆಗೆ ಇವತ್ತು ನಲ್ಲಿ ಮೂಲಕ ನೀರನ್ನು ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಧ್ಯೇಯವನ್ನು ಇಟ್ಕೊಂಡು ಲಕ್ಷಾಂತರ ಕೋಟಿ ರೂಪಾಯಿಗಳಲ್ಲಿ ಇವತ್ತು ಈ ಯೋಜನೆಯನ್ನು ಇಡೀ ದೇಶದಲ್ಲಿ ಮಾಡುವಂಥದ್ದು ಕೆಲಸ ಆಗ್ತಾ ಇದೆ. ಇವತ್ತು ನೆಲಮಂಗಲ ಕ್ಷೇತ್ರದಲ್ಲಿ ಅಷ್ಟೇ, ವಿಧಾನಸಭಾ ಕ್ಷೇತ್ರಕ್ಕೆ ಇದು ಕೂಡ ಬರುತ್ತಲ್ವ? ಹಾಗಾಗಿ ಈ ಗ್ರಾಮದಲ್ಲಿ ಕೂಡ ಇವತ್ತು ನಿಮಗೆ ನಲ್ಲಿ ಮೂಲಕ ನೀರನ್ನು ಕೊಡೋ ಯೋಜನೆ ಕೂಡ ನಾವು ಕೇಂದ್ರ ಸರ್ಕಾರ, ಎನ್ ಡಿ ಎ ಸರ್ಕಾರನೇ ಮಾಡ್ತಾ ಇದೆ. ಇವತ್ತು ನಿಮಗೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಸುಸಜ್ಜಿತವಾಗಿರ್ತಕ್ಕಂತಹ ಇವತ್ತು ನೀರಿನ ಘಟಕವನ್ನು ಕೂಡ ನಿಮಗೆ ಇದೇ ಗ್ರಾಮಕ್ಕೆ ನೀಡಿರ್ತಕ್ಕಂಥದ್ದು. ಇವತ್ತು ನಿಮ್ಮ ಆರೋಗ್ಯದ ಮೇಲೆ ಯಾವುದೇ ದುಷ್ಪರಿಣಾಮ ಬೀರಬಾರ್ದು. ಶುದ್ಧವಾಗಿರ್ತಕ್ಕಂಥ ನೀರನ್ನು ನೀವು ಸೇವನೆ ಮಾಡಬೇಕು. ಮಹಿಳೆಯರು, ಮಕ್ಕಳು, ಯುವಕರು, ವಯೋವೃದ್ಧರು ನೀವೆಲ್ಲ ಕೂಡ ಸಂಪೂರ್ಣವಾಗಿ ಆರೋಗ್ಯದಿಂದ ಇರಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿರೋದ್ರಿಂದ ಇವತ್ತು ನಿಮಗೆ ನೀರಿನ ಘಟಕವನ್ನು ಕೊಡುವಂಥ ಕೆಲಸ ಆಗಿದೆ. ಈ ಕೆಲಸವನ್ನು ನಮ್ಮ ನಿರ್ಮಿತಿ ಕೇಂದ್ರದವರು ಮಾಡ್ತಾ ಇದ್ದಾರೆ. ಈ ಘಟಕವನ್ನು ಅತ್ಯಂತ ಸುಸಜ್ಜಿತವಾಗಿ ಮಾಡಬೇಕು, ಗುಣಮಟ್ಟದಿಂದ ಕೂಡಿರಬೇಕು. ಇವತ್ತು ನಾವೇನು ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ನಾನು ಮಾಡಿದ್ದೇನೆ, ಅದೇ ನಿಟ್ಟಿನಲ್ಲಿ ಆ ಗುಣಮಟ್ಟವನ್ನು ನೀವು ಕಾಯ್ದುಕೋಬೇಕಾಗ್ತದೆ. ಮತ್ತು ಇಲ್ಲಿ ನಾವು ಯಾರನ್ನ ಇವತ್ತು ವಾಟರ್ಮೆನ್ನನ್ನು ಯಾರನ್ನ ನೇಮಕ ಮಾಡ್ತೀವಿ, ಅವರು ಕೂಡ ಸ್ಥಳೀಯರೇ ಆಗಿರುವಂಥವ್ರನ್ನೇ ನಾವು ನೇಮಕ ಮಾಡಿ ಇದು ಒಳ್ಳೆಯ ಗುಣಮಟ್ಟದಿಂದ ಮತ್ತು ನಿಮಗೆ ಯಾವುದೇ ರೀತಿಯ ಲೋಪದೋಷ ಆಗದಿರ ನಿರಂತರವಾಗಿ ನಿಮಗೆ ಸೇವೆ ಕೊಡುವಂಥ ನಿಟ್ಟಿನಲ್ಲಿ ನಾವು ನೋಡ್ಕೊಳ್ತೇವೆ. ಗ್ರಾಮ ಅಭಿವೃದ್ಧಿ ಆಗಬೇಕು, ಗ್ರಾಮ ವಿಕಾಸ ಆದಾಗ ಈ ದೇಶದ ವಿಕಾಸ ಆಗುತ್ತೆ ಅಂತ ನಾವೆಲ್ಲ ಕೂಡ ನಂಬಿದ್ದೇವೆ. ಆ ನಿಟ್ಟಿನಲ್ಲಿ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದೀರಿ. ಇದು ನನ್ನ ಸೇವೆಗಳಲ್ಲಿ ಒಂದು ಅಳಿಲು ಸೇವೆ ಅಂತ ತಾವೆಲ್ಲ ಕೂಡ ಇವತ್ತು ಅವೆಲ್ಲ ಕೂಡ ಪರಿಗಣಿಸಿ ನಿಮ್ಮೆಲ್ಲರ ಆಶೀರ್ವಾದ ಮುಂದುವರಿಲಿ, ನಿಮ್ಮೆಲ್ಲರ ವಿಶ್ವಾಸ ಇದೇ ರೀತಿಯಲ್ಲಿರಲಿ. ನಿಮ್ಮೆಲ್ಲರ ಜೊತೆ ನಾನೊಬ್ಬ ಸಂಸತ್ ಸದಸ್ಯನಾಗಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತ ಮತ್ತೊಮ್ಮೆ ನಿಮ್ಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕ್ಯಾಮ್ರಾ ತಗೊಂಡೆ. ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.